ನನ್ನ ಹೆಸರು ಫರ್ದೀನ್ ಅಹಮದ್ ಅಂತ. ಸೊ ಫಸ್ಟ್ ಆಫ್ ಆಲ್ ನಾನು ನಮ್ಮ ಡೈರೆಕ್ಟರ್ಗೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸೊ ನನ್ನ ಮೇಲೆ ಅವ್ರ ಪ್ರೀತಿ ಹಿಂಗೆ ಇಲ್ಲೆಲ್ಲ ಕಾಣಿಸ್ತಾ ಇದೆ ನನಗೆ. ನಾನು ಅಷ್ಟೇ ಜಾಸ್ತಿ ಮಾತಾಡಲ್ಲ, ಬಟ್ ಮಾತಾಡಿರೋದು ಸ್ವಲ್ಪ ಕ್ವಾಲಿಟಿ ಆಗಿ ಮಾತಾಡ್ತೀನಿ. ಮುಹೂರ್ತ ದಿನ ಹೇಳಿದ್ದೀನಿ ನಾನು. ಸೊ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ, ಫ್ಯೂಚರ್ ಅಲ್ಲಿ ಸಕ್ಸಸ್ ಮೀಟ್ ಮಾಡಬೇಕು ಅಂತ ಒಂದು ಆಸೆ ಇದೆ ಅಂತ ಹೇಳಿದೀನಿ ಅವ್ರಿಗೆ. ಬಟ್ ಈಗ I am very much confident ಅಂತ ಇದೆಲ್ಲ ನೋಡ್ಬಿಟ್ಟು ಈ ತರ ಪರ್ಫೆಕ್ಷನ್ ಇದೆ ಒಂದು ಪೋಸ್ಟರ್ ಅಲ್ಲಿ. ಪೋಸ್ಟರ್ ಅಂದ್ರೆ ಸುಮ್ಮನೆ ಮೊಬೈಲ್ ಅಲ್ಲಿ ಮಾಡಬೇಕು, ಏನೇನೋ ಬರ್ತಾ ಇದೆ ಈಗ AI ಅದೆಲ್ಲ ಮಾಡಬೇಕು ಅಂತ, ಆ ತರ ಇಲ್ಲ. ಒಂದು ಪೋಸ್ಟರ್ಗೆ ಸುಮಾರು 10ರಿಂದ 15 ದಿನ ಟೈಮ್ ತಗೊಂಡು ಹೆಂಗ್ ಮಾಡಬೇಕು ಪೋಸ್ಟರು, ಜನಗಳಿಗೆ ನನ್ನ ಪೋಸ್ಟರ್ ಹೆಂಗ್ ತರ ತೋರಿಸ್ಬೇಕು ಅಂತ ಒಬ್ಬ ಡೈರೆಕ್ಟರ್, ಪರ್ಫೆಕ್ಷನ್ ಡೈರೆಕ್ಟರ್ ಅಂತ ಹೇಳ್ತಾ ಇದ್ದೀನಿ ನಾನು. ಮನು ಸರ್, ತುಂಬಾ ಧನ್ಯವಾದಗಳು.
ಇದು ಫಸ್ಟ್ ಲುಕ್, ಲಾಸ್ಟ್ ಲುಕ್ ಅಲ್ಲಿ ಸಿನಿಮಾ ನೋಡ್ತೀರಾ ಅಂತ ಹೇಳ್ತೀನಿ. ಖಂಡಿತ ನಿಮ್ಮ ಎಕ್ಸ್ಪೆಕ್ಟೇಷನ್ ಯಾವತ್ತೂ ಮಿಸ್ ಆಗಲ್ಲ. ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ, ಮನು ಸರ್ ಏನ್ ಮಾಡ್ತಾರೆ, ಅದಕ್ಕಿಂತ ಬಿಯಾಂಡ್ my limit ನಾನು ಖಂಡಿತ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ, ಖಂಡಿತ ಆಗುತ್ತೆ. Thank you.
So ಆಮೇಲೆ ನನ್ನ ಬರ್ಡೇಗೆ ವಿಶ್ ಮಾಡಿರೋ ಎಲ್ಲರಿಗೆ ತುಂಬಾ ಧನ್ಯವಾದಗಳು. ಅಷ್ಟೇ. ಹಾ, ನಾನು ಇನ್ನು ಕೇಕ್ ಕಟ್ ಮಾಡಬೇಕು. ಕನ್ನಡ ಮೂವಿಯೇ ಮಾಡ್ತೀನಿ ನಾನು, ಇವ್ರ ಜೊತೆನೇ ಮಾಡ್ತೀನಿ. ಎಷ್ಟು ಡಿಮ್ಯಾಂಡ್ ಬರ್ಲಿ, ಏನೇನಾಗ್ಲಿ, ಇವ್ರಿಗೆ ಕೇಳ್ತೀನಿ, ಏನ್ ಮನು ಸರ್ ಬೇರೆ ಮೂವಿ ಬಂತು, ನಾನು ಹೋಗೋದಾ ಇಲ್ಲ ಹೇಳಿ ನೀವೇ, ನಿಮ್ ಜೊತೆನೆ ಮಾಡಂದ್ರೆ ಮಾಡ್ತೀವಿ. ಅವ್ರು ಪರ್ಫೆಕ್ಷನ್ ಡೈರೆಕ್ಟರ್ ಇಲ್ಲಿ, ನಾನು ಪರ್ಫೆಕ್ಷನ್ ಆಕ್ಟರ್ ಇಲ್ಲಿ, ಅಷ್ಟೇ. ಅದೊಂದು ಆಸೆ ಇದೆ. So all the best everyone, team Diglupura and Hedenahatti ಟೀಮ್ಗೆ ತುಂಬಾ ಧನ್ಯವಾದಗಳು. ಸೊ ಮುಗಿಸ್ತೀನಿ ಈಗ.
Thank you.
ತುಂಬಾ ಅದ್ಭುತವಾದಂತಹ ಮಾತುಗಳನ್ನ ನಾವು ಎಲ್ಲರೂ ಕೇಳಿಸ್ಕೊಂಡ್ರಲ್ಲ. ನಮ್ಮ ನಾಯಕ ನಟ ಪ್ರದೀಪ್ ಅವರ ಒಂದು ಹಿತನುಡಿಗಳು ಅದ್ಭುತವಾಗಿ ಮಾತಾಡಿದ್ದಾರೆ. ಅವರು ಒಂದು ಫಸ್ಟ್ ಲುಕ್ ಅಲ್ಲಿ ಸೂಪರ್ ಆಗಿ ಅದ್ಭುತವಾಗಿ ಕಾಣಿಸಿದ್ದಾರೆ. ಕಾಣಿಸೋ ತರ ನಮ್ಮ ನಿರ್ದೇಶಕರು ಮಾಡಿದ್ದಾರೆ. ಅದೇ ರೀತಿ ಚಿತ್ರ ಕೂಡ ಮೂಡಿ ಬಂದ್ಬಿಟ್ರೆ ಇಡೀ ಕರ್ನಾಟಕವೆಲ್ಲ ಅವರ ಬೆನ್ತಟ್ಟೋ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಪರವಾಗಿ ಎಲ್ಲರೂ ಸ್ವಾಗತ ಬಯಸುತ್ತಾ ನಮ್ಮ ಅವರಿಗೆ ಕನ್ನಡದ ಮೇಲೆ ತುಂಬಾ ಅಭಿಮಾನ ಇಟ್ಕೊಂಡಿದ್ದಾರೆ, ಕನ್ನಡಿಗರ ಬಗ್ಗೆ ಅಭಿಮಾನ ಇಟ್ಕೊಂಡಿದ್ದಾರೆ. ಕನ್ನಡಿಗರೆಲ್ಲ ಅವರಿಗೆ ಓಟ್ ಹಾಕೋಣ, ಸಪೋರ್ಟ್ ಮಾಡೋಣ.
ದಿಗುಲುಪುರ ಚಿತ್ರವನ್ನ ಹಾಗೂ ಯಡ್ಡವನಹಟ್ಟಿ ಚಿತ್ರವನ್ನ ಶತ ದಿನೋತ್ಸವವನ್ನು ಮಾಡಿಸಿ ನಾವು ತೀರೋಣ ಅಂತ ಹೇಳಿ ಪಣ ತೊಟ್ಟೋಣ ಎಲ್ಲರೂ. ಜೈ ಕರ್ನಾಟಕ ಮಾತೆ. Thank you. ಅದೇ ರೀತಿ ನಮ್ಮ ಪರ್ದಿನರವರ ಒಂದು ಹುಟ್ಟುಹಬ್ಬವನ್ನು ಇದೇ ವೇದಿಕೆಯಲ್ಲಿ ಈ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದಂತಹ, ಯಾಕಂದ್ರೆ ಮಾಮೂಲಿಯಾಗಿ ಎಲ್ಲರೂ ಒಂದು ಸಿಂಪಲ್ ಆಗಿ ಮನೆಯಲ್ಲಿ ಕೇಕ್ ಕಟ್ ಮಾಡ್ತಾರೆ ತಾಯಿ ತಂದೆಯವರಿಗೆ. ಇದೊಂದು ಸಾಧನೆ, ಸಾಧನೆ ಅಂತ ಹೇಳ್ಬೋದು. ಒಂದು ಚಲನಚಿತ್ರ ಆಗ್ಬೋದು, ಒಂದು ರಾಜಕೀಯ ಆಗ್ಬೋದು, ಒಂದು ಸಮಾಜ ಸೇವೆ ಆಗ್ಬೋದು, ಎಲ್ಲರಿಗೂ ಬರಲ್ಲ ಈ ಒಂದು ಒಳ್ಳೆ ಮನೋಭಾವ. ಈ ಒಂದು ವೇದಿಕೆಯಲ್ಲಿ ನಮ್ಮ ನಾಯಕ ನಟ ಒಂದು ಕೇಕ್ ಕಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಗೆ ಖುಷಿಕರ ವಿಚಾರನೇ. ಎಲ್ಲರೂ ಈ ಕಾರ್ಯಕ್ರಮ ಸಹಕರಿಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸೋಣ. ಎರಡು, ಎರಡು, ಎರಡು ಇಟ್ಕೊಂಡು.
ಎಲ್ಲರಿಗೂ ಸಂಜೆಯ ವಂದನೆಗಳು. ಇವತ್ತು ಎಂತ ಪವಿತ್ರ ದಿನ ಅಂದ್ರೆ ರಥಸಪ್ತಮಿ, ಸೂರ್ಯನ ಹುಟ್ಟು ಹಬ್ಬ. ಹಾಗೆ ನಮ್ಮ ಪರ್ದಿನ್ ಅವರ ಹುಟ್ಟು ಹಬ್ಬ, ಸಹೋದರನ ಹುಟ್ಟುಹಬ್ಬ. ಅಂದ್ರೆ ದಿಕ್ಕನ್ನ ಬದಲಾಯಿಸುವಂತ ಒಂದು ಒಳ್ಳೆ ದಿನ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಬರ್ತಾರಂತೆ. ಹಾಗೆ ಈ ಒಂದೆರಡು ಏನು ಸಿನಿಮಾಗಳು ಕನ್ನಡದಲ್ಲಿ ಬರ್ತಾ ಇರೋದು ತುಂಬಾ ಹೆಮ್ಮೆಯ ವಿಷಯ. ಅಂತ ಹುಟ್ಟು ಹಬ್ಬ ದಿಕ್ಕನ್ನೇ ಬದಲಾಯಿಸಿ 100 ದಿನ ಓಡುವಂತ ಕಾರ್ಯಕ್ರಮ ಆಗ್ಲಿ, ಸಿನಿಮಾ ಬರ್ಲಿ ಅಂತ ಹೇಳಿ ಆಶಿಸ್ತೇನೆ. ಧನ್ಯವಾದಗಳು. ಧನ್ಯವಾದಗಳು.
ಈಗ ಶ್ರೀನಿವಾಸ್ ಅವರ ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಏನು ಹೇಳಬೇಕು ಅಂದರೆ, ನಮ್ಮ ಡೈರೆಕ್ಟರ್ ಮನು ಅವರು ಹೊಸ ಒಂದು ಇದನ್ನ ಮಾಡ್ತಾ, ಸಾಹಸನೇ ಮಾಡ್ತಾ ಇದ್ದಾರೆ. ನಾ ಯಾವಾಗಲೂ ಹೇಳ್ತಿದ್ದೆ, ಒಂದು ಸಿನಿಮಾ ಮಾಡೋದು ಸುಲಭ, ಒಂದು ಒಳ್ಳೆ ಸಿನಿಮಾ ಮಾಡೋದು ಯುದ್ಧ, ಒಂದು ಬ್ಲಾಕ್ ಬಸ್ಟರ್ ಮಾಡೋದು ಪವಾಡ. ಸೊ ಆ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಲಿ ಅಂತ ನಾನು ಹಾರೈಸ್ತೀನಿ. ಇಂದು ರಥಸಪ್ತಮಿ. ರಥಸಪ್ತಮಿ ಯಾವಾಗಲೂ ಡಬಲ್ ಕೊಡುವಂತ ಒಂದು ದಿನ. ಸೊ ಇವತ್ತು ಅವರು ಈ ಚಿತ್ರದ ಒಂದು ಈ ಪೋಸ್ಟರ್ನ ಇದನ್ನ ಮಾಡ್ತಾ ಇದ್ದಾರೆ. ಖಂಡಿತ ಇದು ಯಶಸ್ವಿ ಆಗುತ್ತೆ ಅಂತ ನಾನು ಭರವಸೆಯಿಂದ ಇವ್ ಹೇಳ್ತಾ ಇದ್ದೀನಿ. ಕನ್ನಡಿಗರೆಲ್ಲ ಇದಕ್ಕೆ ಸಪೋರ್ಟ್ ಮಾಡಿ ಅಂತಾನು ಹೇಳ್ತಾ ಇದ್ದೀನಿ. ಈ ಅವಳಿ ಜವಳಿ ಚಿತ್ರಗಳು ಎರಡು ಇದಾಗ್ಲಿ ಅಂತ, ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.
ಮತ್ತೆ ಯಾರಾದ್ರೂ ಎರಡು ಮಾತು ಚಿತ್ರದ ಪರವಾಗಿ ಮಾತಾಡೋದಿದ್ರೆ, ನಮ್ಮ ಹುಸೇನ್ ಸರ್ ಅವರು ಎರಡು ಮಾತು ಮಾತಾಡ್ತಾರೆ. ಹಲೋ, ಹುಸೇನ್ ಸರ್ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಆವಾಗ ಹೇಳ್ತಾ ಇದ್ವಿ, ಮನು ಸರ್ ಅವ್ರು ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಅನ್ನೋದನ್ನು ಸಾಧಿಸ್ಕೊಂಡ್ ಬರ್ತಾ ಇದ್ದಾರೆ. ಇದು ಒಂದು ದೊಡ್ಡ ಅದ್ಭುತವಾದ ಸಾಧನೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ.
ಒಂದು ವೇದಿಕೆಯಲ್ಲಿ ಒಂದು ಪೋಸ್ಟರ್ ಮಾಡ್ಬೇಕಂದ್ರೆ ಎಷ್ಟೋ ಕಷ್ಟ ಇರುತ್ತೆ. ಅಂತದ್ರಲ್ಲಿ ಎರಡು ಎರಡು ಫಿಲಮ್ಗಳ ಎರಡೆರಡು ಪೋಸ್ಟರ್ ಮಾಡ್ಬೇಕಂದ್ರೆ ಇದು ಅದು ಡಬಲ್ ಧಮಾಕ ಅಂತಾನೆ ನಾವು ಹೇಳಬೇಕಾಗ್ತದೆ. ಯಾಕಂದ್ರೆ ಲಾಸ್ಟ್ ಇದೇ ವೇದಿಕೆಯಲ್ಲಿ ನಾವು ಶಿವಲೀಲಾ ಅನ್ನೋ ಒಂದು ಕಾರ್ಯಕ್ರಮದ ಪೋಸ್ಟರ್ಸ್ ಅನ್ನು ಬಿಡುಗಡೆ ಮಾಡಿದ್ವಿ. ಆ ಟೈಮಲ್ಲಿ ನಾವು ನಿರ್ಧಾರ ಮಾಡಿದ್ದೀವಿ. ಮನೋಹರ್ ಸರ್, ನಾನು ಹೇಳಿದ್ದೆ ಮನೋಹರ್ ಸರ್ಗೆ ಮತ್ತು ವೆಂಕಟೇಶ್ ಸರ್ಗೆ ಮತ್ತು ಲತಾ ಮೇಡಮ್ ಅವರಿಗೆ, ಸರ್, ಒಂದು ಒಳ್ಳೆ ಫಿಲ್ಮ್ ಅನ್ನ ನೀವು ಕೈಗೆ ಎತ್ಕೊಳ್ಳಿ, ಖಂಡಿತ ಸಕ್ಸಸ್ ಆಗುತ್ತೆ ಅಂತ ಹೇಳಿದ್ದೆ. ಬಟ್ ಒಂದ್ ತಿಂಗಳಾಯ್ತಲ್ವ ಅದೀಗ, ಒಂದು ತಿಂಗಳು ಕರೆಕ್ಟ್ ಆಯ್ತು. ನಾನು ಹೇಳಿದ ಮಾತು ಸತ್ಯ ಆಯ್ತು. ಅದು ಇವತ್ತಿನ ದಿನ ನೆರವೇರ್ತಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಫಿಲ್ಮಿನ ಹೆಸರು ಅಷ್ಟೇ ಅದ್ಭುತವಾಗಿದೆ. ಇವು ಒಂದ್ ಸ್ವಲ್ಪ ಥಿಂಕ್ ಮಾಡಿ ನೋಡಿ, ಅದ್ರಲ್ಲಿ ಏನೋ ಒಂದು ಕನ್ಫ್ಯೂಸಿಂಗ್ ಇದೆ ನನಗೆ. ಈ ಒಂದು ಟೈಟಲ್ ನೋಡ್ತಾ ಇದ್ರೆ ಉಪೇಂದ್ರ ಅವರ ಫಿಲ್ಮ್ಗಳು ನನ್ಗೆ ನೆನಪು ಬರುತ್ತೆ. ಯಾಕಂದ್ರೆ ಇದರಲ್ಲಿ ಏನಿದೆ ನೋಡಿ, ಏನ್ ಹೇಳಿ, ಹೆಡ್ಡನಹಳ್ಳಿ ಇದು ಅಲ್ವಾ? ನೋಡಿ, ಆ ಒಂದು ಹಳ್ಳಿ ಸೊಗಸನ್ನ ಇದರಲ್ಲಿ ಸುವಾಸನೆ ಬರ್ತಾ ಇದೆ ಅಲ್ವಾ? ಹಳ್ಳಿಯಲ್ಲಿ ಇರುವಂತದ್ದನ್ನು ಮಾತ್ರ ಸುವಾಸನೆಯಾಗಿ ಮನೋಹರ್ ಸರ್ ಅನ್ನ ತುಂಬಾ ಒಂದು ಒಳ್ಳೆ ಫಿಲ್ಮ್ ಟೈಟಲ್ ಇಟ್ಟಿದ್ದಾರೆ. ಇದೇ ರೀತಿ ಎಲ್ಲರಿಗೂ ಇದೊಂದು ವಾಸನೆಯಾಗಿ, ಸುವಾಸನೆಯಾಗಿ ಹೊರಬೀಳಿ, 101 ಡೇ ಸಕ್ಸಸ್ಫುಲ್ ಆಗಿ ಬರ್ಲಿ. ಎಲ್ಲರೂ ಇದು ಚಲನಚಿತ್ರವನ್ನು ನಾವೆಲ್ಲರೂ ಪ್ರಮೋಟ್ ಮಾಡೋಣ, ಹಳ್ಳಿ ಹಳ್ಳಿಗೆ ಹೋಗಿ ಪ್ರಮೋಟ್ ಮಾಡೋಣ ಅಂತ ನಾನು ಈ ವಿಷಯದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದಗಳು.
ಈಗ ನಮ್ಮ ಭಾಸ್ಕರ್ ಸರ್ ಅವರ ಎರಡು ಮಾತು. ಅವರು ಕೂಡ ಧಾರಾವಾಹಿ, ಚಲನಚಿತ್ರ ಉದ್ಯಮದಲ್ಲಿ ಹಲವಾರು ಚಿತ್ರಗಳನ್ನು ನಟನೆ ಮಾಡಿದ್ದಾರೆ. ಅವರು ಕೂಡ ಮುಖ್ಯ ಅತಿಥಿಯಾಗಿ ಬಂದು ಈ ಒಂದು ಜೋಡಿಯ ಪರವಾಗಿ ಎರಡು ಮಾತು.
ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ಈ ಪೋಸ್ಟರ್ ನೋಡ್ತಾ ಇದ್ರೆ ಒಂದು ದಿಗ್ಲು ಪುರ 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 ದಿಗ್ಲು ಪುರ ಆಗಿದೆ. ನೋಡಕ್ಕೆ ಒಂದು ಹರರ್ ಆಗಿದೆ, ಹರರ್ ಮೂವಿ. ಇನ್ನೊಂದು ನೋಡಿದ್ರೆ ಹೆಡ್ಡನಹಟ್ಟಿ ನಾಯಕ ನಟಿ ಒಂದು ಹುಂಜಾನೋ ಕೋಳಿನೋ ಹಿಡಿಯಕ್ಕೆ ಹೋಗಿದ್ದಾರೆ. ನಾಟಿ ಕೋಳಿ ಸ್ಟೈಲಲ್ಲಿ ಏನೋ ಮಾಡಕ್ ಹೊರಟಿದ್ದಾರೆ. ನಿಜವಾಗ್ಲೂ ಎರಡು ಕಾನ್ಸೆಪ್ಟ್ ಬೇರೆ ಬೇರೆ ಆಗಿದೆ, ಎರಡು ಸ್ಟೋರಿ ಬೇರೆ ಬೇರೆ ಆಗಿರೋದ್ರಿಂದ ಒಂದೇ ನಮ್ಮ ನಿರ್ದೇಶಕರು ಎರಡರಲ್ಲೂ ಎರಡನ್ನೂ ಶೂಟಿಂಗ್ ಮಾಡಿ ಎಲ್ಲ ಎರಡೂ ಪಿಕ್ಚರ್ ತೆರೆಗೆ ಬಂದು 100 ದಿನ ಓಡ್ಲಿ ಅಂತ ಹಾರೈಸ್ತೀನಿ. ಎಲ್ರಿಗೂ ಧನ್ಯವಾದ.
ಈಗ ನಮ್ಮ ಟೀಚರ್ ಕಲಾವತಿ ಮೇಡಮ್ ಅವರು ಎರಡು ಮಾತು ಮಾತಾಡ್ತಾರೆ. ಬನ್ನಿ, ಟೀಚರ್ ಕಲಾವತಿ ಮೇಡಮ್ ಅವರು ವೇದಿಕೆ ಮೇಲೆ ಬಂದು ಎರಡು ಮಾತು ಮಾತಾಡಬೇಕು.
ಹೌದಾ?
ನನಗೆ ಕರೆದಿರೋದ್ರಿಂದ ನಂಗೇನು ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಫಸ್ಟ್ ಲುಕ್ ತುಂಬಾನೇ ಚೆನ್ನಾಗಿ ಬಂದಿದೆ. ದಿಗ್ಲುಪುರ ಇರ್ಬೋದು, ಹೆಡ್ಡನಹಟ್ಟಿ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಪೋಸ್ಟರು. ಅದೇ ರೀತಿ ಸಿನಿಮಾ ಮೇಕಿಂಗು ಅಷ್ಟೇ ಚೆನ್ನಾಗಾಗಿ ಸೂಪರ್ ಹಿಟ್ ಆಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. Thank you all.
Family ತರ ವರ್ಕ್ ಮಾಡ್ತಾರೆ, ಫ್ಯಾಮಿಲಿ ತರ ಸೇರ್ತೀವಿ. ಅದ್ ಏನೇ ಆಗ್ಲಿ ಎಲ್ರು ಒಂದ್ ಖುಷಿ ಇರುತ್ತೆ ಎಲ್ಲಾರ್ಗು. ಇವತ್ತಿದೆ ಅಂದ್ರೆ ಎಷ್ಟ್ ಚೆನ್ನಾಗಿ ಸೇರಿದೀವಿ ಅಂದ್ರೆ ಅದೇ ಒಂಥರ ಖುಷಿ. ಆಮೇಲೆ ನಮ್ ಡೈರೆಕ್ಟರ್ ಸರ್, ಈ ಪೋಸ್ಟರು ನಾನು ನಿಜ ಹೇಳ್ಬೇಕಂದ್ರೆ ಈ ತರ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಿಯಾಂಡ್ ಲಿಮಿಟ್ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಪೋಸ್ಟರ್ ನೋಡಿ ಮೂವಿಗೆ ಬರ್ತಾರೆ ಅಂತ ಪಕ್ಕಾ ಆಗುತ್ತದು. ಜಸ್ಟ್ ಮುಹೂರ್ತ ಆಯ್ತು, ನೆಕ್ಸ್ಟ್ ಡೇ ನಾನು ಒಂದು ಪೋಸ್ಟರ್ ಮಾಡಿ ಕಳ್ಸಿದ್ದೆ ನಿಶ್ಚಿತ್ ಅವ್ರಿಗೆ, 100 ಡೇಸ್ ಓಡುತ್ತೆ ಅಂತ. ಅದು ಖಂಡಿತ ಹಾಗೆ ಆಗುತ್ತೆ. 100 ಡೇಸ್ ಆಗಿ ನಾವು ನೆಕ್ಸ್ಟ್ ಸಕ್ಸಸ್ ಮೀಟಿಂಗ್ ಸಿಗ್ತೀವಿ ಅಂತ. ಸೊ ಇದೇ ಇದ್ ಮಾಡ್ಕೊಂಡು ಹೋಪ್ ಇಂದ ಕೆಲಸ ಆಗ್ಲಿ. Thank you, thank you so much Manu sir. ತುಂಬಾನೇ ಖುಷಿ ಆಯ್ತು. ಆಮೇಲೆ ಲತಾ ಮೇಡಮ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ತುಂಬಾನೇ ಚೆನ್ನಾಗಿದೆ. ಸೊ ಎಸ್, ದಿಗ್ಲು, ಹೌದು. ಸೊ ದಿಗ್ಲುಪುರಗೆ ಜೈ. ಎಲ್ಲ ಸಕ್ಸಸ್ ಆಗ್ಲಿ, ಎಲ್ಲಾರ್ದು ಒಳ್ಳೇದಾಗ್ಲಿ. ಸೊ ನಮ್ಮ ಹಸ್ಬೆಂಡಿಗೂ all the best, happy birthday ಇವತ್ತು. Thank you, thank you so much.